ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಎಡೇರಿ. ಇವತ್ತೊಂದು ವಿಶಿಷ್ಟವಾದಂಥ ದಿನ. ಇಂದಿಗೆ ಸುಮಾರು 168 ವರ್ಷಗಳ ಹಿಂದೆ ಕೇರಳದ ತಿರುವನಂತಪುರದ ಚಂಪಜಂತಿ ಎನ್ನುವಂಥ ಗ್ರಾಮದಲ್ಲಿ ಮದನ್ ಆಶಾನ್ ಹಾಗೂ ಕುಟ್ಟಿಯಮ್ಮ ದಂಪತಿಯ ಮಗನಾಗಿ ಒಬ್ಬ ಶ್ರೇಷ್ಠ ಸಾಮಾಜಿಕ ಸುಧಾರಕ, ಅದೇ ರೀತಿ ಚಿಂತಕ, ವಿಶಿಷ್ಟವಾದ ಜ್ಞಾನಿಯ ಜನನವಾಗ್ತದೆ. ಅವರ್ಯಾರೂ ಅಲ್ಲ, ಬ್ರಹ್ಮಶ್ರೀ ಶ್ರೀ ನಾರಾಯಣ ಗುರುಗಳು. 19-20ನೇ ಶತಮಾನದಲ್ಲಿ ಕೇರಳದಲ್ಲಿ ಅತ್ಯಂತ ಅಸಹನೀಯವಾದಂತಹ ಒಂದು ಜಾತಿ ಪದ್ಧತಿಗಳು ಇತ್ತು. ಈ ಪದ್ಧತಿಯನ್ನು ವಿರೋಧಿಸಿ ಕೇರಳದಲ್ಲಿ ಮೌನ ಕ್ರಾಂತಿಗಳ ಮೂಲಕ, ರಕ್ತರಹಿತ ಕ್ರಾಂತಿಯ ಮೂಲಕ ಒಂದು ಸುಧಾರಕರಾಗಿ ಜನ್ಮ ತಾಳಿದವರು ನಾರಾಯಣ ಗುರುಗಳು. ಪೆರಿಯಾರ್ ಮತ್ತು ನಾರಾಯಣ ಗುರುಗಳ ಬಗ್ಗೆ ಕಂಪೇರ್ ಮಾಡಿ ಹೇಳಿದಾಗ, ಪೆರಿಯಾರ್ ಧಾರ್ಮಿಕ ಆಚರಣೆಗಳು ಮೇಲ್ಜಾತಿಯವರ ಒಂದು ದಬ್ಬಾಳಿಕೆ ವಿರುದ್ಧ ದೇವಾಲಯಗಳನ್ನು ನಾಶ ಮಾಡಿ ಧರ್ಮಗ್ರಂಥಗಳನ್ನು ಸುಡಿ ಅಂತ ಹೇಳಿದ್ರೆ, ಅದಕ್ಕೆ ತದ್ವಿರುದ್ಧವಾಗಿ ನಾರಾಯಣ ಗುರುಗಳು ದೇವಾಲಯಗಳನ್ನು ಸ್ಥಾಪನೆ ಮಾಡೋದರ ಜೊತೆಗೆ ಧಾರ್ಮಿಕ ಏನು ತತ್ವಗಳು ಇವೆಯೋ ಅದನ್ನು ಉಳಿಸ್ಕೊಂಡು ಬಂದರು. ಇವತ್ತು ಹಿಂದೂ ಧರ್ಮದ ವಿಚಾರಕ್ಕೆ ಬಂದಾಗ ಬಹಳಷ್ಟು ಧರ್ಮ ಸುಧಾರಕರ ಬಗ್ಗೆ ಮಾತನಾಡ್ತಾರೆ. ಆದರೆ ನಾರಾಯಣ ಗುರುಗಳನ್ನ ವಿಚಾರಕ್ಕೆ ಬಂದರೆ ಅವರನ್ನ ಒಂದು ಜಾತಿಗೆ ಸೀಮಿತ ಮಾಡುವಂಥ ಒಂದು ಕೆಲಸ ನಡೀತಾ ಇದೆ. ಆದರೆ ನನ್ನ ಮಟ್ಟಿಗೆ ನಾನು ಹೇಳ್ತೇನೆ, ನಾರಾಯಣ ಗುರುಗಳಂಥ ಶ್ರೇಷ್ಠ ಜ್ಞಾನಿ ಈ ಭಾರತದಲ್ಲಿ, ಈ ನೆಲದಲ್ಲಿ ಹುಟ್ಟಿರುವಂಥದ್ದು ನಮ್ಮ ಪುಣ್ಯ. ರವೀಂದ್ರನಾಥ್ ಟ್ಯಾಗೂರ್ ಅವರು ತಮ್ಮ ಒಮ್ಮೆ ನಾರಾಯಣ ಗುರುಗಳನ್ನು ಸಂದರ್ಶನ ಮಾಡಿ ಅವರ ಜೊತೆ ಮಾತನಾಡಿ ಅವರು ಆ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳ್ತಾರೆ. ನಾರಾಯಣ ಗುರುಗಳಂಥ ವ್ಯಕ್ತಿಗಳ ಇರುವ ಸಂದರ್ಭದಲ್ಲಿ ನಾನು ಹುಟ್ಟಿದ್ದು ನಮ್ಮ ಪುಣ್ಯ ಅಂತ ಹೇಳ್ತಾರೆ. ಅದಲ್ಲದೆ ಥಿಯೋಸಫಿಕಲ್ ಸೊಸೈಟಿ ಆಫ್ ಇಂಡಿಯಾದ ಸ್ಥಾಪಕರಾದ ಅನಿಬೆಸೆಂಟ್ ಅವರು ಸಹ ನಾರಾಯಣ ಗುರುಗಳ ಬಗ್ಗೆ ಇವರೊಬ್ಬರು ಸನಾತನ ಧರ್ಮ ಗ್ರಂಥವಿದ್ದಂತೆ ಅಂತ ಹೇಳ್ತಾರೆ. ಅದಲ್ಲದೆ ಮಹಾತ್ಮ ಗಾಂಧೀಜಿಯೂ ಸಹ ನಾರಾಯಣ ಗುರು ಏನು ನನ್ನ ಹರಿಜನ ಉದ್ಧಾರದ ಚಿಂತನೆಗಳಿವೆಯೋ ಅದಕ್ಕೆ ಪ್ರೇರಕ ಶಕ್ತಿ ನಾರಾಯಣ ಗುರು ಅಂತ ಹೇಳ್ತಾರೆ. ಅಂತ ಶ್ರೇಷ್ಠವಾದಂತಹ ನಾರಾಯಣ ಗುರು ಅಂತ ನಾವು ಪರಿಗಣನೆ ಮಾಡಬೇಕು ಸ್ನೇಹಿತರೆ. 12ನೇ ಶತಮಾನದಲ್ಲಿ ಭಾರತದಲ್ಲಿದ್ದಂತಹ ಏನು ಅಸ್ಪೃಶ್ಯತೆ, ಆ ಬಸವಣ್ಣನವರ ಒಂದು ಚಿಂತನೆಗಳಿತ್ತು, ಅದಕ್ಕೆ 3 ಪಟ್ಟರಷ್ಟು ಅಸ್ಪೃಶ್ಯ ವಾತಾವರಣ, ಅಸಹನೀಯ ವಾತಾವರಣ ಭಾರತದಲ್ಲಿ, ಸ್ಪೆಷಲಿ ಕೇರಳದಲ್ಲಿತ್ತು. ಹೇಗಿತ್ತು ಅಂತ ಹೇಳಿದ್ರೆ, ಸ್ವಾಮಿ ವಿವೇಕಾನಂದರು ಒಮ್ಮೆ ಅವರ ಏನು ತನ್ನ ಸನ್ಯಾಸ ದೀಕ್ಷೆಯನ್ನು ಪಡೆಯುವ ಮೊದಲು ಇಡೀ ಭಾರತವನ್ನೊಮ್ಮೆ ಸುತ್ತುವರಿತಾರೆ. ಸುತ್ತಕೊಂಡು ಹೋಗುವಾಗ ಕೇರಳಕ್ಕೆ ಬಂದಾಗ ಇಲ್ಲಿ ನಡೀತಿರುವ ಅನಾಚಾರಗಳನ್ನು ನೋಡಿ ಇದೊಂದು ಹುಚ್ಚರ ಸಂತೆ ಅಂತ ಹೇಳ್ತಾರೆ. ಅಷ್ಟೊಂದು ಕೆಳಮಟ್ಟದಲ್ಲಿ ಮೇಲ್ಜಾತಿಯವರು, ನಂಬೂದ್ರಿಗಳ ಒಂದು ಕಟ್ಟುಪಾಡುಗಳು ಮಾಡ್ತಿದ್ರು. ಕೆಳಜಾತಿಯವರು ಮನುಷ್ಯರೇ ಅಲ್ಲ ಅನ್ನುವಂಥ ರೀತಿಯಲ್ಲಿ ಟ್ರೀಟ್ ಮಾಡ್ತಿದ್ರು. ಅಂಥ ಸಂದರ್ಭಗಳಲ್ಲಿ ನಾರಾಯಣ ಗುರುಗಳ ಜನನವಾಗ್ತದೆ. ಆ ನಾರಾಯಣ ಗುರುಗಳು ಹೇಗೆ ಕೆಳಜಾತಿಯವರಿಗೂ ಸಹ ದೇವಾಲಯಗಳನ್ನು ಪ್ರವೇಶವನ್ನು ನಿರ್ಬಂಧ ಮಾಡಿದಂಥ ಕಾಲದಲ್ಲಿ ಅವರಿಗೊಂದು ದೇವಾಲಯದ ಪ್ರವೇಶ ಮಾಡುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ರು. ಅದೇ ರೀತಿ ಆ ಸಂದರ್ಭಗಳಲ್ಲಿ ನಾರಾಯಣ ಗುರುಗಳು ಬದುಕಿದ್ದ ಸಂದರ್ಭಗಳಲ್ಲಿ ಕೆಳಜಾತಿಯವರು ದೇವಾಲಯಗಳನ್ನು ಪ್ರವೇಶಿಸುವುದನ್ನು ನಿರ್ಬಂಧ ಮಾಡಲಾಗಿತ್ತು, ದೇವಾಲಯಗಳಿಗೆ ಹೋಗುವುದನ್ನು ನಿರ್ಬಂಧ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ನಾರಾಯಣ ಗುರುಗಳು ಒಂದು ಶಿವನ ದೇವಾಲಯವನ್ನು ಸ್ಥಾಪನೆ ಮಾಡ್ತಾರೆ. ನಾರಾಯಣ ಗುರುಗಳು ಸುಮಾರು 60ಕ್ಕೂ ಹೆಚ್ಚು ದೇವಾಲಯಗಳನ್ನು ಸ್ಥಾಪನೆ ಮಾಡಿ ಅದರ ದೇವಸ್ಥಾನಗಳನ್ನು ಸ್ಥಾಪನೆ ಮಾಡಿದಂಥ ಒಂದು ಇತಿಹಾಸ ಅವರಲ್ಲಿದೆ. ಆದರೆ ಪ್ರಥಮ ಬಾರಿಗೆ ಒಬ್ಬ ಶಿವನ ದೇವಸ್ಥಾನವನ್ನು ತಿರುವನಂತಪುರದಲ್ಲಿ ಸ್ಥಾಪನೆ ಮಾಡಿದಾಗ ಒಬ್ಬ ನಂಬೂದರಿ ಬ್ರಾಹ್ಮಣ ಹೇಳ್ತಾನೆ, ನಿನಗೆ ಈ ಶಿವನ ಲಿಂಗವನ್ನು ಸ್ಥಾಪನೆ ಮಾಡುವ ಹಕ್ಕನ್ನು ಕೊಟ್ಟವರಾರು ಅಂತ ಕೇಳಿದಾಗ, ನನಗೆ ಇದು ಬ್ರಾಹ್ಮಣರ ಶಿವ ಅಲ್ಲ, ಇದು ನನ್ನ ಈಳವನ ಶಿವ, ನನಗೆ ನಿಮ್ಮ ಬ್ರಾಹ್ಮಣರ ಶಿವನ ಅಗತ್ಯ ಇಲ್ಲ, ನನ್ನ ದೇವನನ್ನು ನಾನೇ ಸ್ಥಾಪನೆ ಮಾಡ್ತೇನೆ, ನಾನೇ ಪೂಜೆ ಮಾಡ್ತೇನೆ ಅಂತ ಹೇಳಿದಂತಹ ಮಹಾನ್ ಚೇತನ ನಮ್ಮ ನಾರಾಯಣ ಗುರುಗಳು. ಅಂತಹ ಒಂದು ವಿಶಿಷ್ಟವಾದಂಥ ಚೇತನ, ಅಂತಹ ಒಂದು ವಿಶಿಷ್ಟವಾದ ಚೇತನ ಈ ಭಾರತದ ನೆಲದಲ್ಲಿ ಹುಟ್ಟಿರುವಂಥದ್ದೇ ನಮ್ಮ ಪುಣ್ಯ. 19ನೇ ಶತಮಾನದಲ್ಲಿ ಒಂದಿಷ್ಟು ವಿಚಾರಗಳನ್ನು ಹೇಳಲೇಬೇಕಾಗ್ತದೆ. ನಂಬೂದ್ರಿಗಳ ಒಂದು ಹಿಂಸೆಯ ಅಟ್ಟಾಚಾರಗಳು ಯಾವ ಮಟ್ಟದಲ್ಲಿತ್ತು ಅಂತ ಹೇಳಿದ್ರೆ, ಒಬ್ಬ ಕೆಳಜಾತಿಯ ಮನುಷ್ಯ ನಂಬೂದ್ರಿಗಿಂತ 100 ಅಡಿ ದೂರದಲ್ಲಿ ನಿಂತುಕೊಂಡು ಮಾತಾಡಬೇಕಿತ್ತು. ಕೆಳಜಾತಿಯ ಹೆಂಗಸರುಗಳು ನಡೆದುಕೊಂಡು ಹೋಗುವಾಗ ಮೇಲ್ಜಾತಿಯ ನಂಬೂದ್ರಿ ಬಂದರೆ ಅವನ ಎದೆಯ ಭಾಗವನ್ನು ಅವರಿಗೆ ಪ್ರದರ್ಶನ ಮಾಡಬೇಕಿತ್ತು. ಅದಲ್ಲದೆ ಕೆಳಜಾತಿಯವರು ಯಾವುದೇ ದೇವಾಲಯಗಳನ್ನು ಪ್ರವೇಶ ಮಾಡಲಿಕ್ಕಿರಲಿಲ್ಲ ಮತ್ತು ಯಾವುದೇ ಶಿವ, ವಿಷ್ಣು, ಗಣಪತಿ, ಸರಸ್ವತಿ, ಲಕ್ಷ್ಮಿ ಅಂತ ದೇವರನ್ನ ಆರಾಧನೆ ಮಾಡಲಿಕ್ಕೆ ಅವಕಾಶವಿರಲಿಲ್ಲ. ಅವರಿಗೆ ಭೂತ ಆರಾಧನೆ, ಮಸಣಿ, ಕಾಳಿ ಆರಾಧನೆ ಇಂಥದ್ದೊಂದು ದೇವರನ್ನು ಮಾತ್ರ ಆರಾಧನೆ ಮಾಡಬೇಕು ಅನ್ನುವಂಥ ಕಟ್ಟುಪಾಡುಗಳಿದ್ವು. ಇದೆಲ್ಲವನ್ನ ಮೀರಿ ಒಂದು ಸ್ಪಷ್ಟವಾದಂತಹ ಕ್ರಾಂತಿಯ ಮೂಲಕ, ಅದು ಮೌನ ಕ್ರಾಂತಿಯ ಮೂಲಕ, ಯಾರಿಗೂ ತೊಂದರೆಯನ್ನು ಮಾಡದೆ ಮೌನ ಕ್ರಾಂತಿಯ ಮೂಲಕ ಸಮಾಜ ಸುಧಾರಣೆ ಮಾಡಿದಂಥ ವ್ಯಕ್ತಿ ನಾರಾಯಣ ಗುರುಗಳು. ಅವರ ಬಗ್ಗೆ ಹೇಳಕ್ ಹೋದ್ರೆ ಒಂದು ಇಡೀ ದಿನಗಳು ಸಾಲ. ಆದರೆ ಇವತ್ತು ಯಾಕೋ ಅವರ ಜನ್ಮ ದಿನಾಚರಣೆಯಂದು ಅವರನ್ನು ನೆನಪು ಮಾಡ್ಕೊಳ್ಬೇಕಂತ ಅನಿಸ್ತು. ಅದಕ್ಕಾಗಿ ಒಂದು ಸಣ್ಣ ವಿಡಿಯೋ ನಿಮ್ಮೊಂದಿಗೆ ಮಾಡಿದ್ದೇನೆ ಸ್ನೇಹಿತರೆ. ದಯವಿಟ್ಟು ವಿಡಿಯೋಗಳನ್ನು ನೋಡಿ ಸಹಕರಿಸಿ. ಅದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ ಪ್ರಜಾಚೇತನ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.